ನಾ ಈ ಬಾರಿ ಎಲೆಕ್ಷನ್ ವೋಟ್ ಯಾರಿಗೆ ಹಾಕ್ತೀರ?
ನಾವು ಹಾಕೋದು ಕಾಂಗ್ರೆಸ್ಗೆ ಸರ್.
ರೀಸನ್ ಯಾಕೆ ಕಾಂಗ್ರೆಸ್ಗೆ ರೀಸನ್?
ರೀಸನ್ ರೀಸನ್ ಅಂದ್ರೆ ಅಭಿವೃದ್ಧಿ ಕೆಲಸಗಳು, ಗ್ಯಾರಂಟಿ ಗ್ಯಾರಂಟಿ ಐದು ಗ್ಯಾರಂಟಿಗಳು ನಮಗೆಲ್ಲ ಸಿಗ್ತಾ ಇದೆ, ಎಲ್ಲರಿಗೂ ಅಭಿವೃದ್ಧಿ ಆಗ್ತಾ ಇದೆ ಅಂತ ನಮ್ಗೆ ಅನ್ಸುತ್ತೆ. ಅದಕ್ಕೆ ಕಾಂಗ್ರೆಸ್ ಓಟ್ ಹಾಕೋಣ ಅಂತ ನಾವು ಅದರಿಂದ ಹಾಕ್ತಾ ಇದ್ದೀವಿ ಕಾಂಗ್ರೆಸ್.
ಎಲ್ಲ ಗ್ಯಾರಂಟಿಗಳು ಸಿಗ್ತಾ ಇದೆ.
ಎಲ್ಲ ಗ್ಯಾರಂಟಿ ಸಿಗ್ತಾ ಇದೆ.
ಸೆಂಟ್ರಲ್ ಅಲ್ಲಿ ಮೋದಿ ಗ್ಯಾರಂಟಿನ ಕಾಂಗ್ರೆಸ್ ಗ್ಯಾರಂಟಿನ?
ಪಕ್ಕಾ ಕಾಂಗ್ರೆಸ್ ಗ್ಯಾರಂಟಿ. ಮೋದಿ ಗ್ಯಾರಂಟಿ ಏನಿದೆ ಸರ್ ಅದ್ರಲ್ಲಿ? ಬಡವ್ರಿಗೆ ಏನಿಲ್ಲ ಅದರಲ್ಲಿ. ಎಲ್ಲ ದುಡ್ಡೋರ್ ದುಡ್ಡು ದುಡ್ಡಿರೋರಿಗೆಲ್ಲ ಅದು ಹೋಗ್ತಾ ಇದೆ ಮಾತ್ರ, ಬಡವ್ರಿಗೆ ಏನು ಸಿಗ್ತಾ ಇಲ್ಲ.
ಲೋಕ್
ಕಾಂಗ್ರೆಸ್ ಬಂದ್ರೆ ಬಡ ಬಡವ್ರಿಗೆ ಒಳ್ಳೇದಾಗತ್ತೆ.
ಅಂದ್ರೆ ಸೆಂಟ್ರಲ್ ಅಲ್ಲೂ ಕಾಂಗ್ರೆಸ್ ಬರಬೇಕು.
ಕಾಂಗ್ರೆಸ್ ಬರ್ಬೇಕಂತ ನಮ್ಮ ಬರುತ್ತೆ ಅಂತ ಗ್ಯಾರಂಟಿ
ಲೋಕಲ್ ಅಲ್ಲಿ M L A Roopa madam ಕೆಲಸಗಳು ಮಾಡಿದಾರೆ ಮಾಡಿದಾರೆ
ಮಾಡಿದ್ದಾರೆ ಮಾಡಿದ್ದಾರೆ ಪರವಾಗಿಲ್ಲ. ಅವರಿಂದಾನೇ ಈ ರೋಡ್ಗಳೆಲ್ಲ ಆಗಿರೋದು. ಅವ್ರಿಗೆ ಬಂದಾಗಿಂದ ಇಲ್ಲೆಲ್ಲ ಸ್ವಲ್ಪ ಅಭಿವೃದ್ಧಿ ನೋಡಿ, ಲೈಟ್ಗಳು ಕಂಬಗಳೆಲ್ಲ ಹಾಕಿದ್ದಾರೆ, ಅಭಿವೃದ್ಧಿ ಆಗ್ತದೆ ಚೆನ್ನಾಗಿ.
ಅನುಕೂಲ ಬಂದು ಕಾಂಗ್ರೆಸ್ ಬರುತ್ತೆ ಮಾಡಿದೆ
ಏನೇನ್ ಮಾಡಿದಾರೆ?
ಮಾಡಿದ್ದೆ ಎಲ್ಲ ಎಲ್ಲ ಕೆಲಸಗಳು ಅವರೇ ಮಾಡ್ತಾ ಇರೋದು. ಅಕ್ಕಿ ಕೊಡ್ತಾ ಇರೋದು ಎಲ್ಲ ಅವರೇ ಮಾಡ್ತಾ ಇರೋದು. ಒಂದು ಹಾಸ್ಪಿಟಲ್ ಬೇಕಂತನೂ ಅವ್ರದ್ದೇ ಇರೋದು. ಬಿಜೆಪಿ ಎಂ ಪಿ ಇದು ಮುನ್ಶಾಮ್ ರೆಡ್ಡಿ ಇದ್ದಾರೆ, ಮುನ್ಶಾಮ್ ಇದ್ದಾರೆ, ಏನ್ ಮಾಡಿದ್ದಾರೆ? ಏನ್ ಮಾಡಿಲ್ಲ. ಅವಕಾಶ ಮಾತ್ರ ಕೇಳ್ತಾನೆ ಅಷ್ಟೇ, ಸೀಟೇ ಕೊಟ್ಟಿಲ್ಲ ಅವ್ರಿಗೆ. ಏನ್ ಮಾಡಿದಾರೆ ಹೇಳಿ? ಏನ್ ಮಾಡಿಲ್ಲ ಅವ್ರು.
ಈಗ ಐದು ಗ್ಯಾರಂಟಿಗಳಿದೆ ಕಾಂಗ್ರೆಸ್ ಕಡೆಯಿಂದ, ನಿಮ್ಗೆಲ್ಲ ಸಿಗ್ತಾ ಇದೆ?
ಎಲ್ಲ ಸಿಗ್ತಾ ಇದೆ. ಟೋಟಲ್ ಆಗಿ ಐದು ಗ್ಯಾರಂಟಿನೂ ಸಿಕ್ಕಿದೆ. ಆರಾಮಾಗಿ ಓಡಾಡ್ತಾ ಇದಾರೆ. ನಾವು ಬಿಜೆಪಿ ನಮ್ಗೆ ಇಷ್ಟನೂ ಇಲ್ಲ, ಅದು ಗೌರ್ಮೆಂಟೇ ಇಷ್ಟ ಇಲ್ಲ ಅದು.
ಸೆಂಟ್ರಲ್ ಅಲ್ಲಿ ಮೋದಿ ಗ್ಯಾರಂಟಿನ ಕಾಂಗ್ರೆಸ್ ಗ್ಯಾರಂಟಿನ?
ಕಾಂಗ್ರೆಸ್ಸೇ ಬರ್ಬೇಕು ಅಲ್ಲೂ.
ಅಲ್ಲೂ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ಸೇ ಬರಬೇಕು. ಸ್ಟೇಟು ಸೆಂಟ್ರಲ್ ಎಲ್ಲ ಒಂದೇ ಇರಬೇಕು. ಸುಮ್ಮನೆ ಅವರು ಇದು ಮಾಡ್ತಾರೆ, ಅದು ಮಾಡ್ತಾರೆ, ಹದಿನೈದು ಲಕ್ಷ ಹಾಕ್ತೀನಿ, ಇದು ಹಾಕ್ತೀನಿ, ಒಂದೊಂದು ಸತಿಗೆ ಒಂದೊಂದು ರೂಲ್ಸ್ ತೆಗಿತಾ ಇರ್ತಾರೆ. ಏನಕ್ಕೆ ಜನ ತೊಂದರೆ ಕೊಡಕ್ ಮಾತ್ರ ಇರೋದು ಅಷ್ಟೇ ಅವರು. ಬೇರೆ ಏನ್ ಕೆಲಸ ನಡೀತಲ್ಲ ಅವ್ರಿಂದ.
ಲೋಕಸಭೆ ಚುನಾವಣೆ వస్తుంది, మీరు దానికి ఓటు ఎవరికి వేస్తారు?
అవును, మేము కాంగ్రెస్కి ఇస్తాం.
ఏం ಎಲ್ಲ కాంగ్రెస్కి ఇస్తారు.
ఎలా అంటే మంచి పనులు చేస్తూ ఉన్నారు కాబట్టి
గ్యారంటీ యోజనలు అంతా తీస్తాను.
వస్తా సిక్తా ఉన్నాయి.
ఏమేమి సౌలభ్యాలు మీకు చిక్కినాయి?
మా కరెంటు, బస్సు ఇది, గృహలక్ష్మి వస్తూ ఉంది, అన్ని రకాలుగా సౌకర్యం వస్తూ ఉంది. దాన్ని ఇంకా మేము కాంగ్రెస్కే ఓటేస్తాము.
ఉండు ఎలా కాంగ్రెస్కే వేస్తారు?
కాంగ్రెస్ చేసేది. మేము ఆ పొద్దు ఇంకనూ కాంగ్రెస్, ఈ పొద్దు కాంగ్రెస్, మేము వేసేదే కాంగ్రెస్. వాళ్ళు ఈని ఈ పోని మేము వాళ్ళకే.
సెంట్రల్లో యాವ್ದು రావాలికా?
మాకు రాహుల్ గాంధీ రావాలి, రాహుల్ గాంధీ.
మన క్షేత్రంలో ఎమ్మెల్యే వాళ్ళు బాగు చేస్తున్నారు పనులు. గ్యారంటీ యోజనలు మీకు చిక్కిండయా? ఓటు ఎవరికి వేస్తారు? ఓటు ఎవరికి ఫైనల్గా?
ఓటు వేస్తాం కాంగ్రెస్.
ಜನಗಳಿಗೆ ಸ- ತಲುಪಿಲ್ಲ ಅದು. ಅವ್ರು ಮಾಡಿರೋದು ಉಪಕಾರ ನಮ್ಗೆ ಸಿಕ್- ಸಿಕ್ಕಿಲ್ಲ. ಇವಾಗ ಗ್ಯಾಸ್ ಫ್ರೀ ಕೊಟ್ರು, ಸಬ್ಸಿಡಿ ಅಂದ್ರು, ಸಬ್ಸಿಡಿ ಬಂದಿಲ್ಲ. ಸಾವಿರ ಐವತ್ತು ರೂಪಾಯಿ ಇತ್ತು, ಇವಾಗ ಎಂಟುನೂರ ಐವತ್ತು ರೂಪಾಯಿ ಎಲೆಕ್ಷನ್ ಬಂದಿದೆ ಅಂತ ಕಡಿಮೆ ಮಾಡಿದ್ದಾರೆ. ಅದೆಲ್ಲ ಜನಗಳಿಗೆ ಅರ್ಥ ಆಗಲ್ಲ. ಜಿ ಎಸ್ ಟಿ ಯಾರಿಗೆ ಜಿ ಎಸ್ ಟಿ? ನಮಗೆ ಅಲ್ಲ ಜಿ ಎಸ್ ಟಿ. ಯಾಕೆ ಅದ್ ಇವಾಗ ಕೋಟ್ಯಂತರ ರೂಪಾಯಿ ಇಟ್ಕೊಂಡಿದ್ದಾರೆ, ಅವ್ರಿಗೆ ಎಲ್ಲ ಜಿ ಎಸ್ ಟಿ ಇಲ್ಲ. ಯಾಕಂದ್ರೆ ಅವ್ರ ಅಮೌಂಟ್ ಐತೆ. ಅದರಿಂದ ಇವು ನಾವು ಏನಾದರೂ ಅಂಗಡಿಗೆ ತಗೋಬೇಕಾದ್ರೆ ಜಿ ಎಸ್ ಟಿ ಕಟ್ಟೆ ತಗೋಬೇಕು. ಆ ರೀತಿ ಆಗಿದೆ. ಅದರಿಂದ ಸ್ವಲ್ಪ ಈ ಸತಿ ಕಾಂಗ್ರೆಸ್ ಪಕ್ಕ ನಾವು ಚೇಂಜ್ ಮಾಡೋಣ ಅಂತ ತಿಳ್ಕೊಂಡಿದ್ದೀವಿ. ಕಾಂಗ್ರೆಸ್ ಪಕ್ಕ ಹಾಕೋಣ ಅಂತ ಅಷ್ಟೇ.
ಸರಿ.